ನಮಸ್ಕಾರ ಸ್ನೇಹಿತರೆ, ಹುಟ್ತಾ ಹುಟ್ತಾ ಅಣ್ತಮ್ದಿರು, ಬೆಳೀತಾ ಬೆಳೀತಾ ದಾಯಾದಿಗಳು. ಈ ಮಾತು ಅಕ್ಷರಶಃ ಸತ್ಯ. ನಾನು ಇದನ್ನ ಕಣ್ಣಾರೆ ನೋಡಿದ್ದೀನಿ. ತಾತನ ಆಸ್ತಿ ಮಕ್ಕಳಿಗೆ ಪಾಲಾಗಿರುತ್ತೆ. ಆ ಮಕ್ಕಳು ಎಲ್ಲ ಅವ್ರವ್ರ ಹೆಸರಿಗೆ ರಿಜಿಸ್ಟರ್ ಮಾಡಿಕೊಂಡು ಅವ್ರವ್ರ ಹೆಸರಲ್ಲಿ ಜಮೀನನ್ನ ಇಟ್ಕೊಂಡಿರ್ತಾರೆ. ನಂತರ ಮೊಮ್ಮಕ್ಕಳು ಬರ್ತಾರೆ. ತಾತ ಸತ್ತೋಗ್ತಾನೆ, ಮಕ್ಕಳು ಇನ್ನೇನ್ ಸಾಯೋ ಸ್ಟೇಜಲ್ಲಿ ಇರ್ತಾರೆ, ಕೊನೆ ಹಂತ ಜೀವನ ಮಾಡ್ತಿರ್ತಾರೆ. ಈ ಮಕ್ಳುಗಳಿಗೆ ಆಲ್ರೆಡಿ 50-60 ವರ್ಷ ಆಗೋಗಿರತ್ತೆ ಮೊಮ್ಮಕ್ಳುಗಳಿಗೆ. ಅವ್ರಿಗೂ ಇನ್ನೇನ್ ಸಾಯೋ ಸ್ಟೇಜ್ ಅನ್ನಿ. ಯಾರಿವಾಗ 50 ವರ್ಷ ಅಂದ್ರೆ ಬೋನಸ್ ಅಲ್ವಾ? ಆದ್ರೆ ಈ ಮೊಮ್ಮಕ್ಳು ಮಾಡೋ ಕಿತಾಪತಿ ಏನ್ ಗೊತ್ತಾ? ನಾಲ್ಕೈದು ಜನ ಅಣ್ತಮ್ದಿರಿರ್ತಾರಲ್ಲ, ಅವ್ರ ಹೆಸರಲ್ಲೆಲ್ಲ ಹೋಗಿ ಕೂತಿರುತ್ತಲ್ಲ, ನನಗೆ ಇದ್ರಲ್ಲಿ ಇನ್ನೂ ಏನಾದ್ರೂ ಜಮೀನ್ ಬರುತ್ತಾ ಅಂತ ಕೆತ್ಕಿ ಕೆತ್ಕಿ ನೋಡ್ತಿರ್ತಾರೆ. ನಮ್ಗೆ ಇನ್ನೂ ಬರಬೇಕು, ನಮ್ಗೆ ಸರಿಯಾಗಿ ಭಾಗ ಆಗಿಲ್ಲ, ನಾವು ಸರ್ವೆ ಮಾಡಿಸ್ಬೇಕು, ಈ ತರ ಮಕ್ಕಳು ಮಾಡದೇ ಇರೋ ತರಲೆ ಕೆಲಸಗಳನ್ನ ಈ ಮೊಮ್ಮಕ್ಕಳು ಮಾಡ್ತಿರ್ತಾರೆ. ಇಂಥವ್ರಿಗೆ ಏನ್ ಹೇಳ್ಬೇಕು, ಯಾವ ಪದಗಳಲ್ಲಿ ನಾವು ಇವ್ರನ್ನ ವರ್ಣನೆ ಮಾಡಬೇಕು ಅಥವಾ ಉಗಿಬೇಕು ಅಂತ ಸರಿಯಾಗಿ ನಂಗೆ ಗೊತ್ತಾಗ್ತಿಲ್ಲ. ನನಗಂತ ಕೆಟ್ಟ ಕೆಟ್ಟ ಪದಗಳೇ ಬರುತ್ತೆ, ಆದ್ರೆ ಅದನ್ನ ಪ್ರಯೋಗ ಮಾಡಿದ್ರೆ ನಮ್ಮ ಒಂದು ಏನಂತಾರೆ ಮರ್ಯಾದೆ ಹಾಳಾಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ ಇಲ್ಲಿ. ನಿಮ್ಗೇನಾದ್ರೂ ಗೊತ್ತಿದ್ರೆ ಕಾಮೆಂಟ್ ಮಾಡಿ, ಯಾವ ಪದಗಳಲ್ಲಿ ಉಗಿಬೋದು ಅವ್ರನ್ನ ಅಂತ.